ಇವತ್ತು ನಾವು ರಾಣೆಬೆನ್ನೂರು ನಗರದ ಕುರುಬಗೇರಿಯಲ್ಲಿ ಬಂದಿದ್ದೇವೆ ಒಂದು ವಿಶೇಷ ವರದಿಯೊಂದಿಗೆ ಅಂತ ಹೇಳ್ತೀನಿ. ಯಾಕಂದರೆ ಇಲ್ಲಿ ತುಂಬ ದಿನಗಳಿಂದ ಶ್ವಾನಗಳ ದಾಳಿಯಿಂದ ಸುಮಾರು ಇಪ್ಪತ್ತು ಜನರಿಗಿಂತ ಹೆಚ್ಚು ಇಲ್ಲಿ ಅಮಾಯಕರಿಗೆ ಕಚ್ಚಿರ್ತಕ್ಕಂಥ ಘಟನೆ ನಡೆದಿದೆ. ಈ ಹಿಂದೆನೂ ಕೂಡ ಶ್ವಾನ ಅಂದರೆ ಅರ್ಥ ಆಗಿರ್ಬೇಕು, ಇಲ್ಲೊಂದು ಭಯಂಕರವಾದ ನಾಯಿ, ತುಂಬ ಜನರು ಓಡಾಡ್ತಕ್ಕಂಥ ಸ್ಥಳದಲ್ಲಿ ಆ ಒಂದು ನಾಯಿ ಈ ಸ್ಥಳದಲ್ಲಿ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಜನರಿಗೆ ಈಗಾಗಲೇ ಕಚ್ಚಿರ್ತಕ್ಕಂಥದ್ದು. ಸಾಕಷ್ಟು ಬಾರಿ ಸಂಬಂಧಪಟ್ಟಂಥ ಅಧಿಕಾರಿಗಳ ಗಮನಕ್ಕೆ ತಂದ್ರೂ ಕೂಡ ಆ ಶ್ವಾನವನ್ನು ಬಂಧಿಸ್ತಕ್ಕಂಥ ಕೆಲಸ ಸಂಬಂಧಪಟ್ಟಂಥ ಇಲಾಖೆ ಮಾಡಿಲ್ಲ. ಕೂಡಲೇ ಆ ನಾಯಿಯನ್ನು ಬಂಧಿಸಬೇಕು, ಅದನ್ನು ಬೇರೆಡೆ ಸ್ಥಳಾಂತರಿಸಬೇಕು. ಸ್ಥಳಾಂತರ ಮಾಡದೇ ಇದ್ದರೆ ಮುಂದಿನ ದಿನಮಾನಗಳಲ್ಲಿ ಉಗ್ರವಾದ ಸಂಬಂಧಪಟ್ಟಂಥ ಇಲಾಖೆಯ ಮುಂದೆ ಪ್ರತಿಭಟನೆ ಮಾಡಲಾಗುವುದು ಅಂತ ಹೇಳಿದಾರೆ ವೀಕ್ಷಕರೇ. ಹಾಗಾದರೆ ಸುಮಾರು ಜನ ಈ ಈ ಸ್ಥಳದಲ್ಲಿ ಇರ್ತಕ್ಕಂಥ ಮಹಿಳೆಯರಿರ್ಬೋದು, ಈ ವಾರ್ಡಿನ ಸಂಬಂಧಪಟ್ಟಂಥ ಆ ಗಂಡು ಮಕ್ಕಳು ಇರ್ಬೋದು, ಎಲ್ಲರೂ ಕೂಡ ಆ ಈ ಒಂದು ಸ್ಥಳದಲ್ಲಿ ಈಗ ಜಮಾಯಿಸಿರ್ತಕ್ಕಂಥದ್ದನ್ನು ನಾನು ದೃಶ್ಯಾವಳಿಗಳಲ್ಲಿ ನಾನು ತೋರಿಸ್ತಾ ಇದ್ದೇನೆ. ಈಗ ನೋಡ್ಬೋದು, ಒಬ್ಬೊಬ್ಬರನ್ನಾಗಿ ನಾನು ಕೇಳ್ತಾ ಹೋಗ್ತೇನೆ ಯಾವ ರೀತಿ ಇಲ್ಲಿ ಶ್ವಾನ ಇಲ್ಲಿ ಸುಮ್ಮನೆ ಓಡಾಡ್ತಕ್ಕಂಥ ಮಕ್ಕಳ ಮರಿ ಮೇಲೆ ಮತ್ತು ಮಹಿಳೆಯರ ಮೇಲೆ ಹಲ್ಲೆ ಮಾಡ್ತಾ ಅನ್ನೋದ್ರ ಬಗ್ಗೆ ನಾನು ಕೇಳ್ತಾ ಹೋಗ್ತೇನೆ ವೀಕ್ಷಕರೇ. ಹ್ಞೂ
ಈಗ ಒಂದು ತಿಂಗ್ಳಾತ್ರಿ ನಾಯಿ ಕಡ್ದು, ಅದ್ರಿಂತ್ರ ತಲೆ ಸುತ್ತು ಬರಾಕತ್ತೈತ್ರಿ ನನಗೆ.
ಹ್ಞೂ
ಆರಾಮ್ ಇಲ್ದಂಗೆ ಆಗೈತ್ರಿ, ಹದಿನೈದು ದಿವಸ ಆತ್ರಿ.
ಒಂದು ಏನಾದರೂ ಕಂಪ್ಲೇಂಟ್ ವಗೇರೆ ಏನಾದ್ರು ಕೊಟ್ಟಿದ್ರಾ?
ಫೋನ್ ಮಾಡಿದ್ವಿ ರೀ, ಕಿಟ್ಟಣ್ಣರಿಗೆ ಫೋನ್ ಹಚ್ಚಿದ್ವಿ ರೀ, ಪಟ್ಟಿ ಫೋನ್ ಹಚ್ಚಿ ಹೇಳೀವ್ರಿ.
ಯಾರಿಗೆ ರೀ? ಹಾಂ, ಏನಂದ್ರಮ್ಮ?
ಹ್ಞೂ ಅಂತ ಹೇಳ್ಯಾರ ಅವರು, ಏನು ಒಯ್ದಿಲ್ರಿ. ಹೇಳೈತ್ರಿ, ಹೇಳೇವ್ರಿ, ಫೋನ್ ಹಚ್ಚಿ ಹೇಳೇವ್ರಿ.
ನನ್ನ ಹೆಸರು ಮಂಜುಳಾ ರೀ.
ಹಾಂ
ಈಗ ಮೂರು ದಿವಸ ಆತ್ರಿ ನಾವು ನಾಯಿ ಕಡದು. ಒಂದು ಇಪ್ಪ ಇಪ್ಪತ್ತು ಜನಕ್ಕೆ ಕಡತೇನೆ.
ಒಂದು ಇಪ್ಪತ್ತು ಜನಕ್ಕೆ ಕಡ್ದೈತವ್ರಿ, ಜಾಸ್ತಿನ ಬಂದು ಬಂದ ಹಾಸ್ಪಿಟ್ಲಿಗೆ ಹೋಗಿದ್ದೇವೆ ರೀ, ತಿಳಿಸಿದ್ದೇವೆ.
ಹಾಂ
ಆಸ್ಪತ್ರೆಗೆ ಹೋಗಿದ್ದೇವೆ ರೀ. ಮತ್ತು ಇವತ್ತು ಇಂಜೆಕ್ಷನ್ ಇದ್ದು ಮಾಡ್ಸಿ ಬಂದ್ವಿ. ಮಾಡೋದಕ್ಕೆ ಹಿಡಿಬೇಕು ರೀ.
ಏನು ತೊಂದರೆ ಮಾಡ್ತು?
ಕಡಿತಾವೆ ರೀ ನಾಯಿ.
ಹಾಂ
ಇದ್ಲಿಂದ ಎಲ್ಲರಿಗೂ ಕಸ್ತತನ್.
ಎಲ್ಲರಿಗೆ ಕಚ್ತಾವೆ ರೀ.
ನಮ್ಮ ಹೆಸರು ರೇಣುಕಮ್ಮ ರೀ. ಈಗ ಆರು ತಿಂಗ್ಳಾತು ರೀ ನಾಯಿ ಕಡ್ದು. ಬಟ್ಟೆ ತಕನಕತ್ತಿದ್ರಿ, ಸುಮಾರು ಸುಮ್ಕ ಬಂದು ನಾಯಿ ಕಡ್ದು ರೀ ರಾಣೆಬೆನ್ನೂರು. ಆರು ತಿಂಗ್ಳಾತು ರೀ.
ಹಾಂ
ಆಮೇಲೆ ಊರಿದ್ದ ನಮ್ಮ ಸೊಸೆ ತಾಯಿ ಬಂದದ್ರಿ, ಅವ್ರಿಗೆ ಕಡ್ದೈತಿ.
ಸುಮ್ಮ ಸುಮ್ಮನೆ ಕಡಿತೈತಾ?
ಹ್ಞೂ ರೀ, ಹಿಂಗೆ ಬರಬೇಕಾರ ನಾಯಿ ಕಡ್ದತ್ರಿ. ಅದು ಒಂದು ಆ ಥರ ಕಡಿತೈತೆ ರೀ ಪಾಪ, ಬೇರೆ ನಾಯಿ ಯಾವಲ್ಲ ರೀ, ಅದು ಒಂದು ಕಡಿತೈತಿ.
ತಿರೋದ್ರಿ ಏನು ಮಾಡ್ಬೇಕು ರೀ ಈಗ ಅದಕ್ಕೆ?
ಹಿಡ್ಕೊಂಡು ಹೋಗ್ಬೇಕು ರೀ, ಬೇರೆ ಕಡೆಗೆ ಎಲ್ಲಾರು ಬಿಡ್ಬೇಕು ರೀ.
ನನ್ನ ಹೆಸರು ಗುತ್ತೇಮ್ರಿ. ಮಾರ್ಕೆಟ್ ಹೊಂಟಿದ್ದೆ, ಇಲ್ಲಿ ಇದ್ದ ನಾ ಇಲ್ಲಿ ಗಿರಣಿ ಮುಂದೆ ಹಾಸಿ ಮಕ್ಕಂಡದ್ ನಾಯಿ ಹಂಗೆ ಎದ್ದು ಖಾಲಿ ಬಾಯಿ ಹಾಕೈತೆ ನೋಡ್ರಿ. ಇನ್ನೇನಿಲ್ಲ ರೀ, ಅದು ಸೈಡ್ಗೆ ಹೊರಗೆ ಹೊಂಟನಿ, ಮಕ್ಕಂಡದ್ದು ಎದ್ದು ಬಾಯಿ ಹಾಕ್ತ್ರಿ. ಹಿಡ್ಕೊಂಡು ಬೇರೆ ಕಡೆ ಬಿಡ್ಬೇಕು ರೀ. ಮತ್ತು ಮಕ್ಳು ಮರಿ ಅಡ್ಡಾಡ ಓಣಿ ಸೊ ನಮಗೇನೋ ಸ್ವಲ್ಪ ದೊಡ್ಡ್ರಿ, ಇದು ಇದೇ ದಾರ ಸೂಜಿ ಮಾಡ್ಸ್ಕೊಂಡು ಸಣ್ಣ ಮಕ್ಳಿಗೆ ಕಡ್ರಿ ಏನು ಮಾಡಕ್ರಿ.
ಶಾಂತವ್ವ, ಸಾಲಗೇರಿ ಓಣಿ.
ಹಾಂ, ಹೇಳ್ರಿ.
ಅದು ಭಾಳ ಮಂದಿ ಕಚ್ಚಕತ್ತೈತ್ರಿ. ಹಿಂದಿಂದ ಬರ್ತೈತ್ರಿ, ಬಾಯಿ ಹಾಕ್ತೈತ್ರಿ. ಸುಮ್ ಸುಮ್ನೆ ಇದ್ದಾರಿಗೆ ಬೋ ಬೋ ಅಂತತಿ, ಮೈ ಮೇಲೆ ಹೊಕ್ಕತಿ. ಅದೇ ಥರ ಮಾಡ್ತೈತಿ. ಎರಡು ಸಲ ಹೋಗಿ ಕರ್ಕೊಂಡು ಹೋಗಿ ಮತ್ತು ಬಿಟ್ಟು ಮತ್ತು ತಂದು ಬಿಟ್ಟಾರ ಇಲ್ಲಿ. ಆದ್ರೆ ಇವಾಗೂ ಇದು ಅದೇ ಥರ ಮಾಡಕತ್ತೈತಿ. ಯಾರು ಒಂದು ಸಣ್ಣ ಮಕ್ಳು ಅಡ್ಡಾಡಂಗಿಲ್ಲ, ಆ ಥರ ಬಾಯಿ ಹಾಕ್ತೈತಿ. ಈಗ ಅದು ಅದು ಹಿಡ್ಕೊಂಡು ಹೋಗಿ ಎಲ್ಲರೂ ದೂರ ಬಿಡೋದು ಒಳ್ಳೇದಂತ ನಮಗೆ.
ಎಲ್ಲ ಮಹಿಳೆಯರು ಓಡಾಡ್ತಾರೆ, ವೃದ್ಧರು ಓಡಾಡ್ತಾರೆ, ವಯಸ್ಸಾದವರು ಓಡಾಡ್ತಾರೆ. ಎಲ್ಲರಿಗೆ ನಾಯಿ ಕಚ್ಚಿದೆ, ನಮ್ಮ ಮೊಮ್ಮಗನಿಗೆ ಕಚ್ಚಿದೆ, ಗಂಡನ ಹೊರಗೆ ಬಂದಿದೆ. ಆ ನಾಯಿಯನ್ನು ಬೇರೆ ಕಡೆಗೆ ಶಿಫ್ಟ್ ಮಾಡ್ರಿ.
ನೀವು
ವಾರ್ಡ್ ಮೆಂಬರ್ ತಿಳಿಸಿದ್ರು ಅವ್ರೇನು ದಾದ್ ಮಾಡೋದಿಲ್ಲ, ಲೆಕ್ಕಕ್ಕೆ ತಗೊಳೋದಿಲ್ಲ.
ಹ್ಞೂ ಹ್ಞೂ
ನೀವು ದಯಮಾಡಿ ಈ ನಾಯಿಯನ್ನ ಈ ಓಣಿಂದ ಅತ್ಲಾಗ ಎಲ್ಲೆಲ್ಲ ಎಲ್ಲರ ಬೇರೆ ಕಡೆ ಪಾರ್ಸಲ್ ಮಾಡ್ರಿ ಅದನ್ನ.
ನಾ ಹುಡ್ರು ಇಲ್ಲಿ ಬರ್ತಿರ್ತಾವ್ರಿ, ಹಂಗ ಹಿಂದೆ ಬಂದು ಆ ಹುಡ್ರನ್ನ ಕಚ್ತಾವೆ. ಆ ಹುಡ್ರು ಬರ ಬಾ ಅಂತ ಕೂಗ್ತಿರ್ತಾವೆ. ಭಾಳ ಹುಡ್ರು ಕಡ್ದವ್ರಿ. ಸುಮ್ಮನೆ ಹೋಗೋ ಮಂದಿಗೆ ಕಡಿತೈತಿ. ಚಚ ಅದನ್ನ ಹಿಡ್ಕೊಂಡು ಹೋಗೋದು ಪ ಇದು ಮಾಡಿರಿ, ಹಿಡ್ಕೊಂಡು ಹೋಗಿ ಬಿಟ್ಟಾರ ಅದನ್ನು.
ಹಾಂ ಹಾಂ ಎಷ್ಟು ಜನರಿಗೆ ಕಡ್ದೈತೆ ಅಜ್ಜಿ ಇಲ್ಲಿ?
ಇಲ್ಲೇ ಭಾಳ ಹುಡುಗರಿಗೆ ಕಡ್ದತ್ರಿ, ದೊಡ್ಡ ದೊಡ್ಡವ್ರಿಗೆ ಕಡ್ದೈತಿ.
ಹ್ಞೂ
ನಾವು ಮೆಂಬರಿಗೆ ಪಂಬರಿಗೆ ಹೇಳಿಲ್ರಿ.
ಹಾಂ
ಈಗ ಅದನ್ನು ತಲೆ ಹೊಡ್ಯಾಕ ರಾಮ್ ಓಡಾಡ್ತಾನೆ ಆಚ ಕಡೆ.
ಹಾಂ ಕೊಲ್ಲಕ್ಕೆ ವ್ಯವಸ್ಥೆ ಮಾಡಿರಿ?
ಇನ್ನೂ ಮಾಡಿಲ್ರಿ.
ಮಾಡ್ತೀರಿ ಮುಂದೆ?
ಇಲ್ರಿ.
ನನ್ನ ಹೆಸರು ಅನುಷಾ. ನಾನು ಇದವರಕ್ರಿ ಇದವಣಕ್ರಿ. ನಾಯಿದು ಭಾಳ ಇದ ತೊಂದರೆ ಆಗೈತ್ರಿ ನಮ್ ನಮಗೆ. ಭಾಳ ಜನ ಕಡಿತೈತ್ರಿ. ನೀವು ಹಿಡ್ಕೊಂಡಾಗ ಆ, ಏನದು ನೀವು ಹಿಡ್ಕೊಂಡಾಗ ವ್ಯವಸ್ಥೆ ಮಾಡ್ಬೇಕು, ಬೇರೆ ಕಡೆ ಸ್ಥಳಾವಕಾಶ ಮಾಡ್ಕೊಡ್ಬೇಕಂತ ಹೇಳ್ತೇನ್ರಿ. ಈ ಓಣಿ ಒಟ್ಟ ನಾಯಿ ಏನದ ಇರಬಾರ್ದ್ರಿ. ಭಾಳ ವೃದ್ಧರಿಗೆ, ಮುದುಕಿಯರಿಗೆ, ನಮಗೂ ಕಡಿತೈತ್ರಿ. ನಾವು ಓದೋ ಹುಡುಗಿಯರು ಯಾವತ್ಲ ನಾಯಿ ಯಾರಿಗೂ ಕಡಿಬಾರ್ದಂತ ಹೇಳ್ತೇನ್ರಿ. ಆ ನಾಯಿ ಬೇರೆ ಆ, ಸ್ಥಳಾವಕಾಶ ಮಾಡ್ಕೊಡ್ಬೇಕಂತ ಹೇಳ್ತೇನ್ರಿ. ಬಟ್ ಇನ್ನ ಈ ಓಣ್ಯಾಗ ನಾಯಿ ಇರಬಾರ್ದ್ರಿ. ಅದು ನಮ್ಮ ಅತ್ತಿ ಊರಿಂದ ಬಂದೈತ್ರಿ, ನಮ್ಮ ಅತ್ತಿಗೂ ಕಡ್ದೈತ್ರಿ.
ಹೌದಾ?
ಅವ್ರ ಮತ್ತೆ ಈ ಊರಿಗೆ ಬರಾಕ ಹೆದರ್ತಾರ್ರಿ.
ಮತ್ತು ನಿನಗೂ ಕಡ್ದೈತಿ ಅಂದ್ರೆ?
ಆ ನನಗೂ ಕಡ್ದೈತ್ರಿ, ಆದ್ರೂ ನಾವು ಹೆದರ್ತೇವ್ರಿ ಈ ಓಣಿಗೆ ಹೋಗಾಕ. ಈ ಓಣ್ಯಾಗ ಇದ್ದ ಭಾಳ ವರ್ಷ ಆತ್ರಿ, ನಾವ ಹೆದರ್ತೇವ್ರಿ. ಅವ್ರ ಅವ್ರು ಅವ್ರಿಗೆ ತಿಳ್ಸೇವ್ರಿ, ಆದ್ರೂ ಯಾರು ದಾದ್ ಮಾಡಿಲ್ರಿ. ಈ ಸಲ ನೀವು ಹಿಡ್ಕೊಂಡ್ ಹೋಕ್ಕಿರಂತ ನಿಮ್ ಖರ್ಚು ಹೇಳೇವ್ರಿ. ಈ ಓಣಿಂದ ನಾಯಿ ಹೋದ್ರೆ ಸಾಕ್ರಿ.
ನಮ್ಮ ಹೆಸರು ಧರ್ಮೇಂದ್ರ ಅಂತೇಳಿ. ಕುರುಬಗೇರಿ ಜಾಲಗರವಣೆಯಲ್ಲಿ ಸತತವಾಗಿ ಬಾಲ್ಯ ಹುಡುಗರು, ದೊಡ್ಡ ಹುಡುಗರು, ಯಜಮಾನರಿಗೆ ಪೂರ್ತಿ ಇದು ಪೂರ್ತಿ ಕೈ ಕಾಲು ಕುಡೆ ಕಡ್ದು ಎಲ್ಲ ಪೇಷಂಟ್ ಕೂಡ ಇಲ್ಲೇ ಅದಾವು. ಪೂರ್ತಿ ನಾ ನಾಯಿ ಕಾಲ ಸಾಕು ಸಾಕಾಗೈತಿ. ಆಮ್ಯಾಗ ಮುನ್ಸಿಪಾಲ್ಟಿ ನಗರಸಭೆಯವ್ರಿಗೆ ಎಲ್ಲರಿಗೆ ತಿಳಿಸಿ ಅವ್ರಿಗೆ ಹೇಳಿ ಹೇಳಿ ಸಾಕಾತು. ಅವ್ರು ಏನು ಯಾಕೆ ಮಾಡ್ಕ್ಯಾರಿ ನಾಯಿ ತಗೊಂಡು ಏನು ಮಾಡ್ಕ್ಯಾರ ನೀವು ಅಂತಾರೆ. ಏನು ಮಾಡ್ಕೊಂಡು ಹೋಗ್ಬೇಕು ನಾವು? ಇಲ್ಲಿ ನೋಡಿ ನಾಯಿ ಕಡ್ದು ಕಡ್ದು ಎಲ್ಲರಿಗೆ ಹಾಕಾಕತೈತಿ. ಅದನ್ನ ಹೆಂಗಾರ ಮಾಡಿ ನೀವು ಅದನ್ನು ಎತ್ತಿ ಒಟ್ಟು ನಾಯಿ ತಗೊಂಡು ತಗೋ ದೂರ ಹೋಗ್ಬೇಕು ನಮಗೆ ಅದು. ಯಾಕಂದ್ರೆ ಅದ್ರ ಕಾಲ ಸಾಕಾಗ್ಬಿಡೈತೆ ಎಲ್ಲರಿಗೆ. ಸಣ್ಣ ಹುಡ್ರು ಇರ್ತಾರೆ, ಆಮ್ಯಾಗ ಈ ಸಾಲಿ ಸುಟ್ಟಿ ಕೊಟ್ಟಿರ್ತಾವೆ, ಸಾಲಿ ಸುಟ್ಟಿ ಕೊಟ್ಟು ಹುಡ್ರು ಬಂದಿರ್ತಾವೆ. ಮೊನ್ನೆ ನಿನ್ನೆ ಒಂದು ಹುಡುಗ ಮತ್ತೆ ಕಡ್ಸ್ಕೊಂಡೈತಿ. ಮತ್ತು ಈಗ ಅನೇಕ ಹುಡ್ರು ಬೇರೆ ಬೇರೆ ಊರಿಂದ ಬಂದಿರ್ತಾವೆ, ಅವ್ರಿಗೆ ಕಡಿಯಾಕತ್ತಿರ್ತೈತಿ. ಹಾಗೆ ಕಾಸು ನಮ್ಮ ತಂಗಿಗೆ ಕಡ್ದೈತೆ ಮೊನ್ನೆ ಊರಿಂದ ಬಂದವ್ರಿಗೆ. ಊರಿಂದ ಬಂದು ನಮ್ಮ ತಂಗಿಗೆ ಮೊನ್ನೆ ನಿಂತ್ಕೊಂಡಕ್ಕೆ ಬಂದು ಕಡ್ದೋಗೈತಿ. ಅದಕ್ಕೆ ನಾವು ಕಂಪ್ಲೇಂಟ್ ಮಾಡಿ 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 ನಗರಸಭೆಗೆ ಹೇಳಿ ನಮಗಂತ ಸಾಕಾಗಿ ಬೇಜಾರಾಗಿ ನಿಮಗೆ ಟಿವಿಆರ್ ಟಿವಿಆರ್ ಕರ್ಸೀವಿ ನೋಡ್ರಿ ನಾವು ಈ ಸದ್ಯ. ಏನರವಾಗಿ ಒಟ್ಟು ನಾಯಿ ಒಟ್ಟು ತಗೊಂಡೋಗಿ ಏರ್ಪಡಿಸ್ಬೇಕು ನೀವು.
ಹೆಸರು ವಿನಾಯಕ್ ಅಂತೇಳಿ. ಇಲ್ಲೇ ಜಾನಗಣೋನಿರ ನಾವು. ಇಲ್ಲೇ ಮಕ್ಕಳು ಮರಿ ಇಲ್ಲಿ ಯಾರು ಅಡ್ಡಾಡೋದಿಲ್ಲ, ಆ ಪರಿಸ್ಥಿತಿ ಆಗ್ಬಿಟ್ಟೈತಿ. ಹಿಂದ್ಗಡೆಯಿಂದ ಬರ್ತೈತಿ, ಮೋಸದಿಂದ ಕಡಿತೈತಿ. ಹಾಗಾಗಿ ಎಷ್ಟು ನಗರಸಭೆಗೆಲ್ಲ ತಿಳಿಸಿದ್ವಿ, ತಿಳಿಸಿದ್ರು ಯಾರು ಕ್ಯಾರ್ ಮಾಡ್ತಾ ಇಲ್ಲ. ಹಾಗಾಗಿ ಇಲ್ಲಿ ಒಂದು ಸ್ವಲ್ಪ ದಯಮಾಡಿ ಒಂದು ಸ್ವಲ್ಪ ಏನಾರು ಮಾಡಿ ಆ ನಾಯಿನ ಎಲ್ಲರ ಒಯ್ದು ಬಿಡ್ಬೇಕಂತೇಳಿ ನಾವು ಕೇಳ್ಕೊಳ್ತೇವೆ.
ಶ್ವಾನನ ದಾಳಿಗೆ ಈಗಾಗಲೇ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಜನರಿಗೆ ಈಗ ಗಾಯಗೊಳಿಸಿರ್ತಕ್ಕಂಥದ್ದು. ಸಂಬಂಧಪಟ್ಟಂಥ ಇಲಾಖೆಗೆ ತಿಳಿಸಿದ್ರು. ಈವರೆಗೆ ನಾಯಿಯನ್ನು ಬಂಧನಕ್ಕೊಳಪಡಿಸಿ ಬೇರೆಡೆ ಬಿಡ್ತಕ್ಕಂಥ ಕೆಲಸವನ್ನು ಮಾಡಿಲ್ಲ. ಸ್ಥಳೀಯರು ಮತ್ತು ಇಲ್ಲಿನ ವಾರ್ಡ್ ಮೆಂಬರ್ಗಳಿಗೆ ಗಮನಕ್ಕೆ ತಂದರು. ಈಗ ಪ್ರಾಣಿ ಹಿಂಸೆ ನಿಷೇಧ ಇರುವುದರಿಂದ ಅದನ್ನು ಬಂಧಿಸೋದಾಗಲಿ ಅಥವಾ ಅದರ ಮೇಲೆ ಹಲ್ಲೆ ಮಾಡೋದಾಗಲಿ ಅದನ್ನು ಕೊಲ್ತಕ್ಕಂಥ ಕೆಲಸವನ್ನು ಯಾವುದೇ ಇಲಾಖೆಯಿಂದಲೂ ಮಾಡಲು ಅಸಾಧ್ಯ. ಹೀಗಾಗಿ ಜನರಿಗೆ ಆ ಒಂದು ಶ್ವಾನದ್ದೇ ಇಲ್ಲಿ ದರ್ಬಾರ ಆಗಿರ್ತಕ್ಕಂಥದ್ದು. ಇಪ್ಪತ್ತು ಜನರಿಗಿಂತ ಹೆಚ್ಚಿಗೆ ಜನರಿಗೆ ಅದು ಈಗ ಕಚ್ಚಿರ್ತಕ್ಕಂಥದ್ದು ನಡೆದ್ರೂ ಕೂಡ ಅದರ ಮೇಲೆ ಯಾವುದೇ ಕ್ರಮವನ್ನು ಜರುಗಿಸ್ತಾ ಇರತಕ್ಕಂಥ ಅಧಿಕಾರಿಗಳ ವಿರುದ್ಧ ವಾರ್ಡಿನ ಸದಸ್ಯರು ಅಥವಾ ಇಲ್ಲಿನ ಸ್ಥಳೀಯ ನಾಗರಿಕರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಈಗಾದರೂ ಕೂಡಲೇ ಎಚ್ಚೆತ್ತುಕೊಂಡಂಥ ಸಂಬಂಧಪಟ್ಟಂಥ ಇಲಾಖೆ ಅಧಿಕಾರಿಗಳು ಕೂಡಲೇ ಈ ಒಂದು ನಾಯಿಯನ್ನು ಬೇರೆಡೆ ಸ್ಥಳಾಂತರ ಮಾಡಿ ಇಲ್ಲಿ ಆಗ್ತಕ್ಕಂಥ ಅನಾಹುತಗಳಿಗೆ ಒಂದು ಅಂತ್ಯ ಹಾಡಬೇಕನ್ನೋದು ಇಲ್ಲಿನ ಸ್ಥಳೀಯರ ಮಾತಾಗಿದೆ. ಹಾಗಾದರೆ ವೀಕ್ಷಕರೇ, ಈ ಒಂದು ಸ್ಥಾನವನ್ನು ತಕ್ಷಣ ಬಂಧನಕ್ಕೆ ಒಳಪಡಿಸಿ ಬೇರೆಡೆ ಸಾಗಿಸುವಲ್ಲಿ ಸಂಬಂಧಪಟ್ಟಂತ ಇಲಾಖೆ ಅಧಿಕಾರಿಗಳು ಯಶಸ್ವಿ ಆಗ್ತಾರ ಅಂತ ಹೇಳ್ತಾ ಇವತ್ತಿನ ಸುದ್ದಿ ಕೊಟ್ಟಿದ್ದ ವೀರೇಶ್ ಪೂಜಾ. ಪ್ರತಿ ಕ್ಷಣದ ನಮ್ಮ ಸುದ್ದಿಯನ್ನು ತಾವೇ ಮೊದಲು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ಭಾರಿ ಸುದ್ದಿಯೊಂದಿಗೆ ಭೇಟಿ ಆಗ್ತೇನೆ. ಅಲ್ಲಿವರೆಗೂ ನಮಸ್ಕಾರ.
ಬಂಧಿಸಿ, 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 ಬಂಧಿಸಿ.